ಏನಿದು ಎಡಿಮಾ ಅಥವಾ ಅಸಹಜ ಊತ ಎಂದರೆ? ಯಾವ ವಯಸ್ಸಿನವರಲ್ಲಿ ಹೆಚ್ಚು ಕಾಣಿಸಿಕೊಳ್ಳುತ್ತೆ? ಈ ಎಡಿಮಾ ಕಾಯಿಲೆ ಉಂಟಾಗಲು ಕಾರಣಗಳೇನು ಗೊತ್ತಾ? ಈ ಸಮಸ್ಯೆಗೆ ಆಯುರ್ವೇದದ ಪರಿಹಾರಗಳೇನು? ನಮಸ್ಕಾರ ವೀಕ್ಷಕರೇ, ಶ್ರೀ ಮಾರುತಿ ವೆಲ್ನೆಸ್ ಸೆಂಟರ್, ಪರಂಪರಾಗತ ಆಯುರ್ವೇದ ಪಂಡಿತನಹಳ್ಳಿ, ತುಮಕೂರು ಇವರ ಆರೋಗ್ಯ ಸೂತ್ರಗಳಿಗೆ ಸ್ವಾಗತ. ಹೌದು ಸ್ನೇಹಿತರೆ, ಇಂದಿನ ನಮ್ಮ ಜೀವನ ಶೈಲಿಯಿಂದ ಹಲವಾರು ಮಾರಣಾಂತಿಕ ಕಾಯಿಲೆಗಳಿಂದ ಬಳಲುತ್ತಿದ್ದೇವೆ. ಅವುಗಳಲ್ಲಿ ಎಡಿಮಾ ಅಥವಾ ದೇಹದ ಅಂಗಾಂಶ ಊತ ರೋಗ ಕೂಡ ಒಂದು. ಈ ಸಮಸ್ಯೆ ಹೇಗೆ ಕಾಣಿಸಿಕೊಳ್ಳುತ್ತೆ ಅನ್ನೋದನ್ನ ನೋಡೋದಾದ್ರೆ, ನಿಮ್ಮ ಅಂಗಾಂಶಗಳಲ್ಲಿ ದ್ರವವು ಹೆಚ್ಚಾಗಿ ಅದು ನಿಮ್ಮ ಪಾದಗಳು, ಕಾಲುಗಳು ಮತ್ತು ಕಣಗಳಲ್ಲಿ ಸಂಗ್ರಹವಾದಾಗ ಎಡಿಮಾ ಸಂಭವಿಸುತ್ತದೆ. ಎಡಿಮಾ ಯಾರ ಮೇಲಾದರೂ ಪರಿಣಾಮ ಬೀರಬಹುದು. ವಿಶೇಷವಾಗಿ ಗರ್ಭಿಣಿಯರಿಗೆ ಮತ್ತು ಅರವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟವರು ಈ ಸಮಸ್ಯೆಯಿಂದ ಬಳಲುತ್ತಿರುತ್ತಾರೆ. ಇದರ ಚಿಕಿತ್ಸೆಯು ಆಹಾರ ಮತ್ತು ವ್ಯಾಯಾಮ ಸೇರಿದಂತೆ ಜೀವನಶೈಲಿಯ ಬದಲಾವಣೆಗಳನ್ನ ಒಳಗೊಂಡಿರುತ್ತದೆ. ಎಡಿಮಾ ಎಂದರೇನು? ಎಡಿಮಾ ಎಂಬುದು ನಿಮ್ಮ ದೇಹದ ಅಂಗಾಂಶಗಳಲ್ಲಿ ಸಂಗ್ರಹಗೊಂಡ ದ್ರವದಿಂದ ಉಂಟಾಗುವ ಊತಕ್ಕೆ ವೈದ್ಯಕೀಯ ಪದವಾಗಿದೆ. ಎಡಿಮಾ ನಿಮ್ಮ ಪಾದಗಳು ಮತ್ತು ಕಾಲುಗಳಲ್ಲಿ ಹೆಚ್ಚಾಗಿ ಸಂಭವಿಸುತ್ತದೆ. ಆದರೆ ನಿಮ್ಮ ಮುಖ, ಕೈಗಳು ಮತ್ತು ನಿಮ್ಮ ದೇಹದ ಇತರ ಭಾಗಗಳ ಮೇಲೆ ಪರಿಣಾಮ ಬೀರಬಹುದು. ಎಡಿಮಾಗೆ ಕಾರಣವೇನು? ಗುರುತ್ವಾಕರ್ಷಣೆ. ನೀವು ಹೆಚ್ಚು ಸಮಯ ಒಂದೇ ಸ್ಥಳದಲ್ಲಿ ಕುಳಿತು ಅಥವಾ ನಿಂತಿದ್ದರೆ ನೀರು ನೈಸರ್ಗಿಕವಾಗಿ ನಿಮ್ಮ ಕೈಗಳು, ಕಾಲುಗಳು ಮತ್ತು ಪಾದಗಳ ಕೆಳಗೆ ಎಳೆಯುತ್ತದೆ. ನಿಮ್ಮ ರಕ್ತನಾಳಗಳು ದುರ್ಬಲಗೊಂಡಾಗ ಕವಾಟಗಳು ಅಂದರೆ ವೆರಿಕೋಸ್ ವೇನ್ಸ್ ಹಾಗೂ ಮಧುಮೇಹದಿಂದಲೂ ನಿಮ್ಮ ರಕ್ತನಾಳಗಳಿಗೆ ರಕ್ತವನ್ನ ಮೇಲ್ಮುಖವಾಗಿ ನಿಮ್ಮ ಹೃದಯಕ್ಕೆ ಹಿಂತಿರುಗಿಸಲು ಕಷ್ಟವಾಗುತ್ತದೆ ಮತ್ತು ಉಬ್ಬಿರುವ ರಕ್ತನಾಳಗಳು ಮತ್ತು ಕಾಲುಗಳಲ್ಲಿ ದ್ರವದ ಸಂಗ್ರಹಕ್ಕೆ ಕಾರಣವಾಗುತ್ತದೆ. ಕೆಲವು ವೈದ್ಯಕೀಯ ಪರಿಸ್ಥಿತಿಗಳು: ಹೃದಯ ವೈಫಲ್ಯ ಮತ್ತು ಶ್ವಾಸಕೋಶ, ಯಕೃತ್, ಮೂತ್ರಪಿಂಡ ಮತ್ತು ಥೈರಾಯ್ಡ್ ಕಾಯಿಲೆಗಳಂತಹ ಪರಿಸ್ಥಿತಿಗಳು ಎಡಿಮಾವನ್ನು ರೋಗ ಲಕ್ಷಣವಾಗಿ ಹೊಂದಿವೆ. ಔಷಧಿಗಳಿಂದ ಅಡ್ಡ ಪರಿಣಾಮಗಳು: ರಕ್ತದೊತ್ತಡ ಅಥವಾ ನೋವು ನಿವಾರಕ ಔಷಧಿಗಳಂತಹ ಕೆಲವು ಔಷಧಿಗಳನ್ನು ಎಡಿಮಾದ ಅಡ್ಡ ಪರಿಣಾಮ ಬೀರುತ್ತದೆ. ನೀವು ಸಮತೋಲಿತ ಆಹಾರವನ್ನ ಸೇವಿಸದಿದ್ದರೆ ಅಥವಾ ನೀವು ಹೆಚ್ಚು ಉಪ್ಪು ಹೊಂದಿರುವ ಆಹಾರವನ್ನ ಸೇವಿಸಿದರೆ ಅದು ನಿಮ್ಮ ದೇಹದ ವಿವಿಧ ಭಾಗಗಳಲ್ಲಿ ದ್ರವವನ್ನು ನಿರ್ಮಿಸಬಹುದು. ಗರ್ಭಾವಸ್ಥೆ. ಗರ್ಭಾವಸ್ಥೆಯಲ್ಲಿ ನಿಮ್ಮ ಕಾಲುಗಳಲ್ಲಿ ಊತವು ಸಂಭವಿಸುತ್ತದೆ, ಏಕೆಂದರೆ ಗರ್ಭಾಶಯವು ನಿಮ್ಮ ದೇಹದ ಕೆಳಭಾಗದಲ್ಲಿರುವ ನಿಮ್ಮ ರಕ್ತನಾಳಗಳ ಮೇಲೆ ಒತ್ತಡವನ್ನ ಉಂಟುಮಾಡುತ್ತದೆ.
ಎಡಿಮಾವನ್ನು ತಡೆಯಲು ಪಾಲಿಸಬಹುದಾದ ಕ್ರಮಗಳು. ಎಡಿಮಾದ ಕಾರಣವು ಹೆಚ್ಚು ಉಪ್ಪು ಸೇವನೆಯಾಗಿದ್ದರೆ ನೀವು ಸೇವಿಸುವ ಆಹಾರಗಳಲ್ಲಿ ಉಪ್ಪಿನ ಪ್ರಮಾಣವನ್ನು ಕಡಿಮೆ ಮಾಡಲು ನಿಮ್ಮ ಆಹಾರವನ್ನ ಸರಿಹೊಂದಿಸುವುದು ಎಡಿಮಾವನ್ನ ತಡೆಯುತ್ತದೆ. ನೀವು ಆಗಾಗ್ಗೆ ಚಲಿಸುವ ಮೂಲಕ ಎಡಿಮಾವನ್ನು ತಡೆಯಬಹುದು. ಚಲಿಸದೆ ಕುಳಿತುಕೊಳ್ಳುವುದು ಅಥವಾ ನಿಂತಿರುವುದು ನಿಮ್ಮ ಅಂಗಾಂಶಗಳಲ್ಲಿ ದ್ರವವನ್ನು ನಿರ್ಮಿಸಲು ಕಾರಣವಾಗಬಹುದು. ನೀವು ದೀರ್ಘಕಾಲದವರೆಗೆ ಕುಳಿತಿರುವಿರಿ ಎಂದು ನೀವು ಗಮನಿಸಿದರೆ ನೀವು ಕೂಡಲೇ ಚಲನಶೀಲರಾಗಿ ಹಾಗೂ ಮಲಗಿದಾಗ ಅಥವಾ ಕೂರುವಾಗ ನಿಮ್ಮ ಕಾಲುಗಳನ್ನು ಕನಿಷ್ಠ ಎರಡು ಅಡಿ ಎತ್ತರ ಇಡುವುದರಿಂದ ಇದು ಊತದ ಸಾಧ್ಯತೆಯನ್ನ ಕಡಿಮೆ ಮಾಡುತ್ತದೆ. ಆಯುರ್ವೇದವು ಆಧುನಿಕ ಜೀವನದಲ್ಲಿ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರವನ್ನ ಹೊಂದಿದೆ. ಅಸ್ವಾಭಾವಿಕ ಊತ ಸಮಸ್ಯೆಗಳಿಗೆ ಅಸ್ವಾಭಾವಿಕ ಊತ ಸಮಸ್ಯೆಗಳಿಗೆ ಆಯುರ್ವೇದದಲ್ಲಿ ಸಮಸ್ಯೆಯನ್ನು ಶಾಶ್ವತವಾಗಿ ಗುಣಪಡಿಸಲು ಅದ್ಭುತವಾದ ಗಿಡಮೂಲಿಕೆಗಳನ್ನು ಉಲ್ಲೇಖಿಸಲಾಗಿದೆ. ಪುನರ್ನವ ಪುನರ್ನವ ಎಲೆ ಮತ್ತು ಕಾಂಡದ ಸಾರಗಳಿಂದ ಎಡಿಮಾಗೆ ಚಿಕಿತ್ಸೆ ನೀಡಬಹುದು, ಏಕೆಂದರೆ ಅವು ಉರಿಯೂತ ಮತ್ತು ಊತವನ್ನು ಶಮನಗೊಳಿಸುತ್ತವೆ. ಪುನರ್ನವ ಸೆಳೆತಕ್ಕೆ ಅತ್ಯುತ್ತಮ ಔಷಧವಾಗಿದೆ. ಪುನರ್ನವದ ಮೂಲ ಸಾರವು ಬಿಳಿ ರಕ್ತ ಕಣಗಳನ್ನು ಉತ್ತೇಜಿಸುತ್ತದೆ ಮತ್ತು ಒತ್ತಡ ನಿವಾರಿಸಿ ಸಹಿಷ್ಣುತೆಯನ್ನು ಹೆಚ್ಚಿಸುತ್ತದೆ. ಗೋಕ್ಷುರ ಹೆಚ್ಚಿನ ಯೂರಿಕ್ ಆಸಿಡ್ ಮಟ್ಟಗಳಿಂದ ವಯಸ್ಕರಲ್ಲಿ ಹೆಚ್ಚಿನ ಸಂದರ್ಭಗಳಲ್ಲಿ ಎಡಿಮಾ ಸಂಭವಿಸಬಹುದು. ಗೋಕ್ಷುರ ಅದರ ಮ್ಯಾಟ್ರಲ್ ಅಂದ್ರೆ ಮೂತ್ರವರ್ಧಕ ಗುಣದಿಂದಾಗಿ ಯೂರಿಕ್ ಆಮ್ಲದ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದು ಮೂತ್ರದ ಉತ್ಪಾದನೆಯನ್ನು ಹೆಚ್ಚಿಸುತ್ತದೆ ಮತ್ತು ದೇಹದಿಂದ ವಿಷವನ್ನ ಹೊರಹಾಕಲು ಸಹಾಯ ಮಾಡುತ್ತದೆ. ಅಗ್ನಿಮಂತ ಅಗ್ನಿಮಂತವು ನೋವು, ಉರಿಯೂತ ಮತ್ತು ಊತ ಮತ್ತು ಇತರ ರೋಗ ಲಕ್ಷಣಗಳನ್ನು ನಿವಾರಿಸುವಲ್ಲಿ ಬಹಳ ಉಪಯುಕ್ತವಾದ ಮೂಲಿಕೆಯಾಗಿದೆ. ಉರಿಯೂತದ ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಆಂಟಿವೈರಲ್ ಕ್ರಿಯೆಯು ಸೂಕ್ಷ್ಮ ಜೀವಿಗಳ ಬೆಳವಣಿಗೆಯನ್ನ ತಡೆಯಲು ಸಹಾಯ ಮಾಡುತ್ತದೆ, ಸೋಂಕುಗಳ ವಿರುದ್ಧ ಹೋರಾಡುತ್ತದೆ ಮತ್ತು ಉರಿಯೂತವನ್ನ ಕಡಿಮೆ ಮಾಡುತ್ತದೆ. ಇಲ್ಲಿ ಉಲ್ಲೇಖಿಸಲಾದ ಈ ಎಲ್ಲ ಗಿಡಮೂಲಿಕೆಗಳಲ್ಲದೆ ಇನ್ನು ಇತರ ಗಿಡಮೂಲಿಕೆಗಳಿದ್ದು, ಇವೆಲ್ಲ ಊತದ ಸಮಸ್ಯೆಯನ್ನು ಗುಣಪಡಿಸಲು ತಮ್ಮದೇ ಆದ ಗುಣಲಕ್ಷಣಗಳನ್ನ ಹೊಂದಿವೆ ಮತ್ತು ಇವೆಲ್ಲವೂ ಸ್ವೆಲ್ಲಿಂಗ್ ಕೇರ್ ಕ್ಯಾಪ್ಸುಲ್ಗಳಲ್ಲಿವೆ. ಸ್ವೆಲ್ಲಿಂಗ್ ಕೇರ್ ಕ್ಯಾಪ್ಸುಲ್ಗಳು ಊತ ಸಮಸ್ಯೆ ಮತ್ತು ನೋವಿನ ಸಮಸ್ಯೆಯನ್ನ ಗುಣಪಡಿಸಲು ಸಿನರ್ಜೆಟಿಕ್ ಪರಿಣಾಮವನ್ನು ನೀಡುತ್ತದೆ. ಈ ಎಲ್ಲ ಗಿಡಮೂಲಿಕೆಗಳು ಹಂಡ್ರೆಡ್ ಪರ್ಸೆಂಟ್ ನೈಸರ್ಗಿಕ ಮತ್ತು ಶೂನ್ಯ ಅಡ್ಡ ಪರಿಣಾಮಗಳನ್ನ ಹೊಂದಿವೆ. ನಿಮ್ಮ ಸಾಮಾನ್ಯ ಔಷಧದೊಂದಿಗೆ ನೀವು ಸ್ವೆಲ್ಲಿಂಗ್ ಕೇರ್ ಕ್ಯಾಪ್ಸುಲ್ಗಳನ್ನ ಬಳಸಬಹುದು. ಔಷಧಿಗಳಿಗಾಗಿ ಮತ್ತು ನಿಮ್ಮ ಹತ್ತಿರದ ಶಾಖೆಗಳನ್ನ ನೇರವಾಗಿ ಸಂದರ್ಶಿಸಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳಿದ್ದು ಕರೆ ಮಾಡಬಹುದಾಗಿದೆ.
ಓಂ ನಮೋ ಧನ್ವಂತರೇ ನಮಃ. ನಾಗರಾಜು, ಪಾರಂಪರಿಕ ವೈದ್ಯರು ಹಾಗೂ ಶ್ರೀ ಮಾರುತಿ ವೆಲ್ನೆಸ್ ಸೆಂಟರ್ ಪರಂಪರಾಗತ ಆಯುರ್ವೇದ ಆ, ಸಂಸ್ಥಾಪಕರು. ಸೊ ನಮ್ಮಲ್ಲಿ ಎಲ್ಲ ಥರ ಸಮಸ್ಯೆಗಳಿಗೆ ನಾವು ಗಂಭೀರವಾದ ಸಮಸ್ಯೆಗಳಿಗೆ ನಾವು ಔಷಧಿ ಕೊಡ್ತಾ ಇದ್ದೀವಿ. ಆ, ಯಾವುದರಿಂದ ಅಂದರೆ ಕೆಮ್ಮಿಂದ ಕ್ಯಾನ್ಸರ್ವರೆಗೂ ಮತ್ತು ಗ್ಯಾಸ್ಟ್ರಿಕ್ಕಿಂದ ಗ್ಯಾಂಗ್ರಿವರೆಗೂ ನಾವೆಲ್ಲ ಥರ ಸಮಸ್ಯೆಗಳಿಗೂ ಇಲ್ಲಿ ಸರ್ವಿಸ್ ಅಂದರೆ ನಾವು ಕೊಡ್ತಿರೋಂಥದ್ದು ರಿಸಲ್ಟು ಶತಸಿದ್ಧವಾಗಿ ಕೊಡ್ತಾ ಇದ್ದೀವಿ. ಯಾವುದೇ ರೀತಿ ಫೇಲ್ ಆಗ್ತಾ ಇಲ್ಲ. ಜೊತೆಗೆ ನಾವಿಲ್ಲಿ ಕನ್ಸಲ್ಟೇಷನು ಅಥವಾ ಸಮಾಲೋಚನೆ ಅಂತ ಏನು ಹೇಳ್ತೀವಿ ಮತ್ತು ಸರ್ವಿಸ್ ಅಂತ ಹೇಳ್ತೀವಿ, ಮಸಾಜು ಥೆರಪಿಗಳೇನಿದೆ ಅವೆಲ್ಲ ಉಚಿತವಾಗಿರ್ತದೆ. ನಾವು ಸೇವೆಗೆ ಅಂದರೆ ಅವ್ರ ಸಮಸ್ಯೆ ಏನಿರ್ತದೆ ಆ ಸಮಸ್ಯೆ ತಕ್ಕನಾಗೆ ನಾವು ಔಷಧಿಗಳಿಗೆ ನಾವು ಶುಲ್ಕವನ್ನು ವಿಧಿಸ್ತಾ ಇದ್ದೀವಿ. ಇಲ್ಲಿ ನಮ್ಮದೇ ಇಲ್ಲೇ ಅಂತಲ್ಲ, ನಮ್ಮದು ಮುನ್ನೂ ಮೂರ್ನಾಲ್ಕು ಬ್ರಾಂಚ್ ಇದೆ. ಅರಸೀಕೆರೆ, ಡಾಬಸ್ಪೇಟೆ, ಈಗ ಹೊಸದಾಗಿ ಬೆಂಗಳೂರು ಕೆಂಗೇರಿಲಾಗಿದೆ. ಸೊ ಇವೆಲ್ಲ ಕಡೆಯೂ ಅಷ್ಟೇ ನಾವು ಉಚಿತ ಸಮಾಲೋಚನೆ ಇರುತ್ತೆ, ಉಚಿತ ಸರ್ವಿಸ್ ಕೊಡ್ತಾ ಇದ್ದೀವಿ. ಧನ್ಯವಾದಗಳು.
ದಯವಿಟ್ಟು ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ನಿಮ್ಮ ಒಂದು ಶೇರ್ ಇದರ ಅಗತ್ಯವಿರುವವರಿಗೆ ಹೆಚ್ಚುವರಿ ಸಹಾಯ ಆಗುತ್ತದೆ. ಇತರ ಮಾಹಿತಿಗಳಿಗಾಗಿ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳಿದ್ದು, ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕಾಲ್ ಮಾಡಿ ನೇರ ಭೇಟಿ ಮಾಡಲು ಹಾಗೂ ಸಂಪೂರ್ಣ ಆರೋಗ್ಯವನ್ನು ಪಡೆಯಿರಿ. ಓಂ ನಮೋ ಧನ್ವಂತರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.